ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ Subscribe ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ Like ಮಾಡಿ.
ಆತ್ಮೀಯ ಭಾವಸಾರ್ ಬಂಧುಗಳಿಗೆ ನಮಸ್ಕಾರ. ಹಿರಣ್ಯಾಕ್ಷನು ಭೂದೇವಿಯನ್ನು ಅಪಹರಣ ಮಾಡಿ ಭೂಗತ ಲೋಕಕ್ಕೆ ಕರೆದೊಯ್ದಿದ್ದ ವೇಳೆ ತನ್ನನ್ನು ರಕ್ಷಿಸುವಂತೆ ಭೂದೇವಿಯು ಮಹಾವಿಷ್ಣುವನ್ನು ಪ್ರಾರ್ಥಿಸಿದಾಗ ಮಹಾವಿಷ್ಣುವು ವರಾಹಸ್ವಾಮಿ ಅವತಾರದಲ್ಲಿ ಬಂದು ಅಸುರನನ್ನು ಸಂಹಾರ ಮಾಡಿ ಭೂದೇವಿಯನ್ನು ರಕ್ಷಿಸಿದನು. ಹೀಗಾಗಿ ಕಲಿಯುಗದಲ್ಲಿ ವರಾಹಸ್ವಾಮಿ ಪೂಜೆ, ಹೋಮ ಹವನಗಳಿಗೆ ತುಂಬ ಮಹಿಮೆಗಳಿವೆ. ಈ ಹೋಮ ಹವನ ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಂಡವರ ಎಲ್ಲ ಬೇಡಿಕೆಗಳು ಈಡೇರುತ್ತವೆಂಬ ನಂಬಿಕೆ ಇದೆ. ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಭಾವಸಾರ ಕ್ಷತ್ರಿಯ ಸಮಾಜದ ಶ್ರೇಯಸ್ಸಿಗಾಗಿ ಶ್ರೀ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಕಲ್ಯಾಣ ಮಹೋತ್ಸವದ ಅಂಗವಾಗಿ ಮೈಸೂರಿನ ಶ್ರೀ ವಿಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹನ್ನೊಂದರಂದು ಶನಿವಾರ ಶ್ರೀ ಲಕ್ಷ್ಮೀ ಬೋರಾಹಸ್ವಾಮಿ ಹೋಮ ಏರ್ಪಡಿಸಲಾಗಿದೆ. ತುಂಬ ಮಹಿಮೆಯುಳ್ಳ ಈ ಹೋಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರಿಗೆ ಯಾರು ಮನೆ ಕಟ್ಟಲು ಮತ್ತು ಭೂಮಿಗೆ ಸಂಬಂಧಿಸಿದ ವಿಷಯದಲ್ಲಿ ವಿಜಯ ಪ್ರಾಪ್ತಿಯಾಗುತ್ತದೆ. ಜೊತೆಗೆ ಎಲ್ಲ ವಿಧವಾದ ತೊಂದರೆಗಳು ಮತ್ತು ದೋಷಗಳು, ನವಗ್ರಹ ದೋಷ, ವಿಶೇಷವಾಗಿ ಕುಜದೋಷ ನಿವಾರಣೆಗೆ ಈ ಹೋಮ ತುಂಬ ಪ್ರಭಾವಶಾಲಿಯಾಗಿದೆ. ಇದರ ಅಂಗವಾಗಿ ಮೈಸೂರಿನ ಹುಣಸೂರು ರಸ್ತೆ ಐಶ್ವರ್ಯ ಪೆಟ್ರೋಲ್ ಬಂಕ್ ಬಳಿಯಿರುವ ಭಾವಸಾರ ಕ್ಷೇತ್ರೀಯ ಸಮಾಜದ ಶ್ರೀ ವಿಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನಲ್ಲಿ ಜನವರಿ ಹನ್ನೊಂದರಂದು ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಆಯೋಜಿಸಲಾಗಿದೆ. ಈ ಕಲ್ಯಾಣೋತ್ಸವದಲ್ಲಿ ನೂರ ಎಂಟು ಜೊತೆ ದಂಪತಿಗಳಿಗೆ ಪೂಜೆಗೆ ಕುಳಿತುಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಈ ಕಲ್ಯಾಣೋತ್ಸವ ಪೂಜೆಯಲ್ಲಿ ಕುಳಿತುಕೊಳ್ಳಲು ಬಯಸುವ ಒಬ್ಬ ದಂಪತಿಗೆ ಮೂರು ಸಾವಿರದ ಒಂದು ನಿಗದಿಪಡಿಸಿದ್ದು, ಪೂಜಾ ಸಾಮಗ್ರಿಗಳನ್ನು ಆಯೋಜಕರೇ ನೀಡುತ್ತಾರೆ. ಇದು ಬಹಳ ಅಪರೂಪದ ಪೂಜೆ. ಆ ದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಸಾಮೂಹಿಕ ಸಂಕಲ್ಪದೊಂದಿಗೆ ಶ್ರೀ ಭೂವರಾಹಸ್ವಾಮಿ ಹೋಮ ನಡೆಯಲಿದೆ. ನಂತರ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ದೇವರ ಕಲ್ಯಾಣೋತ್ಸವ ನಡೆಯಲಿದೆ.
ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹನ್ನೊಂದನೇ ತಾರೀಕು ಶನಿವಾರ ಬೆಳಗ್ಗೆ ಶ್ರೀನಿವಾಸ ಕಲ್ಯಾಣ ಮಹೋತ್ಸವವನ್ನು ಏರ್ಪಡಿಸಿದ್ದೇವೆ. ಇದನ್ನು ನಾವು ನಮ್ಮ ವಿಠ್ಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್ ಟ್ರಸ್ಟು ಹಾಗೂ ಭಾವಸಾರ ಕ್ಷತ್ರಿಯ ಮಂಡಳಿ ಮತ್ತು ನಮ್ಮ ಶ್ರೀ ಶ್ರೀನಿವಾಸ ಕಲ್ಯಾಣ ಸಮಿತಿ ಮಹೋತ್ಸವದಿಂದ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಇದರ ಪ್ರಯುಕ್ತ ನಾವು ಬೆಳಗ್ಗೆ ಎಂಟು ಗಂಟೆಗೆ ಲಕ್ಷ್ಮೀ ಭೂವರಾಹಸ್ವಾಮಿ ಹೋಮವನ್ನು ಮಾಡಿಕೊಂಡಿದ್ದೀವಿ. ನಂತರ ಹತ್ತು ಗಂಟೆ ನಂತರ ಶ್ರೀ ಶ್ರೀನಿವಾಸ ಕಲ್ಯಾಣವನ್ನು ಮಹೋತ್ಸವವನ್ನು ಏರ್ಪಡಿಸಿದ್ದೀವಿ. ದಯವಿಟ್ಟು ಪೂಜೆಗೆ ಎಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ.
ಈ ಪೂಜೆಗೆ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದವರಿಗೆ ನೂರೆಂಟು ದಂಪತಿಗಳಿಗೆ ಕುಳಿತುಕೊಳ್ಳಲು ಅವಕಾಶವಿರುತ್ತದೆ. ನಂತರ ದಂಪತಿಗಳು ಇಲ್ಲಿ ಇಲ್ಲದಿದ್ದರೂ ಸಹ ಒಬ್ಬರನ್ನು ಒಬ್ಬರು ಕುಳಿತುಕೊಂಡು ಸಹ ಪೂಜೆ ಮಾಡಬಹುದು. ಹಾಗೆ ಲಕ್ಷ್ಮೀ ಭೂವರಾಹಸ್ವಾಮಿ ಹೋಮ, ನಂತರ ಸಂಕಲ್ಪ, ಶ್ರೀನಿವಾಸ ಕಲ್ಯಾಣ ಮಹೋತ್ಸವವನ್ನು ಏರ್ಪಡಿಸಿ ಮಧ್ಯಾಹ್ನ ಸಮಾಜದವರು ಬಂದು ದೇವರ ಆಶೀರ್ವಾದ ಪಡೆದು ಭೋಜನವನ್ನು ಸ್ವೀಕರಿಸಿ ಹೋಗಬೇಕೆಂದು ಪ್ರಾರ್ಥನೆ, ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಮತ್ತು ಈ ಸಲ ಲಕ್ಷ್ಮೀ ಭೂವರಾಹಸ್ವಾಮಿ ಹೋಮವನ್ನು ಏರ್ಪಡಿಸಿದ್ದೇವೆ. ಈ ಹೋಮದ ಮಹತ್ವ ಎಲ್ಲ ಥರ ದೋಷಗಳು ಸಹ ನಿವಾರಣೆ ಆಗುತ್ತದೆ. ಹಾಗೂ ಈ ಶ್ರೀನಿವಾಸ ಕಲ್ಯಾಣದ ಮಹತ್ವ ಏನೆಂದರೆ, ಕೆಲವು ಜನಕ್ಕೆ ಯಾರಿಗೆ ಮಕ್ಕಳಾಗಿಲ್ಲ ಅಂಥವ್ರಿಗೆಲ್ಲ ಮಕ್ಕಳಾಗಿದೆ, ಯಾರಿಗೆ ಮದುವೆ ಆಗಿಲ್ಲ ಅಂಥವ್ರಿಗೆ ಮದುವೆ ಆಗಿದೆ, ಯಾರ್ದು ಕೆಲಸ ಕಾರ್ಯಗಳು ತಡೆಯಾಗಿದೆ, ಎಲ್ಲ ಕೆಲಸ ಕಾರ್ಯಗಳು ಎಲ್ಲರಿಗೂ ಸುಗಮವಾಗಿ ನಡೀತಾ ಇದೆ. ಅದನ್ನು ಜನಗಳು ತುಂಬ ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನಾವು ಕೂತ್ಕೊಳ್ಳೋದಕ್ಕೆ ಪೂಜೆಗೆ ನಾವು ಕೂತ್ಕೊಳ್ತೀವಿ ಅಂತ ತುಂಬ ಜನ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಭಾವಸಾರ ಕ್ಷತ್ರಿಯದವರು ಯಾರು ಬೇಕಾದರೂ ಪೂಜೆಗೆ ಭಾಗವಹಿಸಬಹುದು ಹಾಗೂ ಪೂಜೆಯನ್ನು ಬಂದು ನೋಡಬಹುದು, ಇಲ್ಲ ಪೂಜೆಗೆ ಕೂತ್ಕೊಳ್ಬೋದು. ಎಲ್ಲ ಥರ ನಿಮಗೆ ಅವಕಾಶ ಮಾಡಿಕೊಡ್ತೀವಿ. ಹೊರಗಡೆ ತುಂಬ ದೂರದ ಊರಿನಿಂದ ಬಂದವರಿಗೆ ಮತ್ತು ಹೊರ ರಾಜ್ಯದವರಿಗೆ ನಾವು ಒಂದು ದಿನ ಒಂದು ದಿನ ಮುಂಚಿತವಾಗಿ ಬಂದರೆ ನಾವು ಅವರಿಗೆ ರೂಮಿನ ವ್ಯವಸ್ಥೆ ಕೂಡ ಮಾಡಿಕೊಡ್ತೀವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಮೈಸೂರಿನ ಮಹಾರಾಜರಾದ ಶ್ರೀ ಯದುವೀರ್ ಶ್ರೀ ಕೃಷ್ಣರಾಜ ದತ್ತ ಒಡೆಯರ್ರವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಬಾರಿ ಪೂಜೆ ಕೂತ್ಕೊಳ್ಳೋರು ಪಂಚಪಾತ್ರೆ ಉದ್ಧರಣೆ, ಮಂಗಳಾರತಿ ತಟ್ಟೆ ಹಾಗೂ ದೀಪವನ್ನು ತರಬೇಕು. ಇತರೆ ಪೂಜೆ ಸಾಮಗ್ರಿಗಳನ್ನು ನಾವೇ ಕೊಡುತ್ತೇವೆ. ಯಾರು ಪೂಜೆಗೆ ಕುಳಿತುಕೊಳ್ತಾರೋ ಅಂಥವರು ದಂಪತಿಗಳು ಸಾಂಪ್ರದಾಯಿಕ ಉಡುಗೆಗಳಾದ ಪಂಚೆ ಮತ್ತು ಶಲ್ಯ, ಮಹಿಳೆಯರು ಸೀರೆಯನ್ನು ಧರಿಸಿ ಪೂಜೆಗೆ ಕೂತ್ಕೋಬೇಕು ಅಂದ್ಬಿಟ್ಟಿದ್ರಲ್ಲಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಮುಕ್ಕೋಟಿ ದ್ವಾದಶಿ ಪ್ರಯುಕ್ತ ನಡೆಸಲಾಗುವ ಈ ವಿಶೇಷ ಶ್ರೀನಿವಾಸ ಕಲ್ಯಾಣ ಮಹೋತ್ಸವವನ್ನು ಈಗಾಗಲೇ ಎರಡು ಬಾರಿ ಸಂಪೂರ್ಣ ಯಶಸ್ವಿಯಾಗಿ ನಡೆಸಲಾಗಿದ್ದು, ಇದು ಮೂರನೇ ಬಾರಿಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ಶ್ರೀ ಲಕ್ಷ್ಮೀ ಭೂವರಾಹಸ್ವಾಮಿ ಹೋಮ ನಡೆಯುತ್ತಿದೆ. ಮೈಸೂರಿನ ಭಾವಸಾರ ಕ್ಷತ್ರಿಯ ಮಂಡಳಿಯ ಸಹಯೋಗದಲ್ಲಿ ಭಾವಸಾರ ಕ್ಷತ್ರಿಯ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ, ಶ್ರೀ ವಿಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್ ಜಂಟಿ ಆಶ್ರಯದಲ್ಲಿ ಆಯೋಜಿಸಿರುವ ಈ ಪೂಜೆ ಮತ್ತು ಹೋಮದಲ್ಲಿ ಭಾಗವಹಿಸಲು ಆಸಕ್ತ ದಂಪತಿಗಳು ಈ ವಿಡಿಯೋ ಅಂತ್ಯದಲ್ಲಿ ನೀಡಲಾಗಿರುವ ಫೋನ್ ನಂಬರ್ಗಳನ್ನು ಸಂಪರ್ಕಿಸಬಹುದಾಗಿದೆ. ದೂರವಾಣಿ ಸಂಖ್ಯೆಗಳನ್ನು ಈ ವಿಡಿಯೋ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನೀಡಲಾಗಿದೆ.
ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಜನವರಿ ಹನ್ನೊಂದನೇ ತಾರೀಕಿಗೆ ಮೈಸೂರಿನಲ್ಲಿ ಶ್ರೀನಿವಾಸ ಕಲ್ಯಾಣ ಉತ್ಸವ ಇದು ಮೂರನೇ ಬಾರಿ ಮೈಸೂರಲ್ಲಿ ಯಶಸ್ವಿಯಾಗಿ ನಡೀತಿದೆ. ವಿಠ್ಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್, ಆಮೇಲೆ ಮೈಸೂರು ಭಾವಸಾರ ಸಮಾಜ ಶ್ರೀನಿವಾಸ ಕಲ್ಯಾಣ ಸಮಿತಿಯಿಂದ ಈ ಶ್ರೀನಿವಾಸ ಕಲ್ಯಾಣ ಏರ್ಪಡಿಸ್ಕೊಂಡಿದ್ದೀವಿ. ಈ ಶ್ರೀನಿವಾಸ ಕಲ್ಯಾಣದಲ್ಲಿ ಭಾವಸಾರ ಸಮಾಜದವರು ದಂಪತಿಯರಾದ ಆಗ್ಲಿ, ಗಂಡಾಗ್ಲಿ ಹೆಣ್ಣಾಗ್ಲಿ ಯಾರು ಪೂಜೆ ಕೂತ್ಕೊಳ್ಳೋಕೆ ಅವಕಾಶ ಇದೆ. ದಂಪತಿಗಳು ಮಾತ್ರ ಅಲ್ಲ, ಹುಡುಗರು ಕೂರ್ಬೋದು, ಹುಡುಗಿರು ಕೂರ್ಬೋದು. ಒಟ್ಟು ಈ ಪೂಜೆಯಲ್ಲಿ ನೂರ ಎಂಟು ದಂಪತಿಗಳಿಗೆ ಅವಕಾಶ ಇದೆ ಪೂಜೆ ಕೂರಲಿಕ್ಕೆ. ಈ ಪೂಜೆಯಲ್ಲಿ ಮೈಸೂರೇ ಮಾತ್ರ ಅಲ್ಲ, ಕರ್ನಾಟಕ, ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರ, ಕೇರಳ ಯಾರು ಬೇಕಾದ್ರೂ ಬಂದು ಈ ಪೂಜೆಗೆ ಕೂರಲು ಅವಕಾಶ ಇದೆ. ಶ್ರೀನಿವಾಸ ಕಲ್ಯಾಣದಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಬೆಳಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆವರೆಗೂ ಹೋಮ ನಡೀತಿದೆ. ಶ್ರೀ ಕಲ್ಯಾಣ ಉತ್ಸವ ನಂತರ bhuvarahasyaswamy ಹೋಮನೂ ನಡೀತದೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇದು ಒಂದು ಒಂದು ಕಾಲು ಸಾವಿರ ಜನಕ್ಕೂ ನಾಷ್ಟ ವ್ಯವಸ್ಥೆ ಇದೆ. ಮಧ್ಯಾಹ್ನ ಒಂದು ಗಂಟೆಯಿಂದ ನಾಲ್ಕೂವರೆಗೆ ಭೋಜನ ಇದೆ. ಮೂರ್ ಸಾವಿರ ಜನಕ್ಕೆ ಏರ್ಪಡಿಸಲಾಗಿದೆ. ಅತಿ ವಿಜೃಂಭಣೆಯಿಂದ ನಡೀತಿದೆ ಈ ಕಾರ್ಯಕ್ರಮ.
Please subscribe me Bhavasar channel, like, share and comment.